ಅಂತ ಗೊತ್ತಾಗ್ತಾ ಇದೆ. ಏನಂದ್ರೆ ಎಲ್ಲೋ ಇರೋನ್ಗೆ ಇಲ್ಲಿರೋ ಅಧಿಕಾರಿಗಳು ಸಪೋರ್ಟ್ ಮಾಡ್ತಾರೆ ಅಂದ್ರೆ ಇಲ್ಲಿ ಸ್ಥಳೀಯರು ಕೆಲವು ಪುಡಾರಿಗಳು ಇರ್ತಾರೆ, ಯಾರೋ ಸ್ವಲ್ಪ ರಾಜಕೀಯ ಪುಡಾರಿ ಇರ್ತಾರೆ, ಸುತ್ತಮುತ್ತ ಹಳ್ಳಿಲವ್ರು ಯಾರೋ ಒಬ್ರು ಇರ್ತಾರೆ, ಅವರು ಸಹ ಮಟ್ಟ ಹಾಕ್ಬೇಕು. ಮಟ್ಟ ಹಾಕಿಲ್ಲ ಅಂದ್ರೆ ನಮ್ಮದು ಭೂಗಳ್ಳರ ದೇಶ ಆಗ್ಬಿಡ್ತದೆ, ಭೂಗಳ್ಳರ ರಾಜ್ಯ ಆಗ್ತದೆ, ಭೂಗಳ್ಳರ ತಾಲೂಕು ಆಗ್ತದೆ, ಲಾಸ್ಟ್ಗೆ ಭೂಗಳ್ಳರ ಊರಾಗುತ್ತದೆ. ಇಲ್ಲಿರೋ ಸ್ವಂತ ಯಾರಿದ್ದಾರೆ ರೈತರೆಲ್ಲ ಊರು ಬಿಟ್ಟು ಬೇರೆ ಕಡೆ ಹೋಗ್ಬೇಕಾಗ್ತದೆ. ಇಷ್ಟು ಮಾತಾಡೋ ಅವಕಾಶ ಮಾಡ್ಕೊಂಡು.
ಕೆರೆ ಉಳಿಸುವ ಹೋರಾಟ ಸಮಿತಿಗೆ ಉಳಿಯಲಿ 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 ಉಳಿಯಲಿ. ಕೆರೆಗಳನ್ನು ಉಳಿಸಬೇಕಾದ ಸಣ್ಣ ನಾರಿ ನೀರಾವರಿ ಇಲಾಖೆಗೆ, ಕೆರೆಗಳನ್ನು ಉಳಿಸಬೇಕಾದ ಸಣ್ಣ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ಕೆರೆಗಳನ್ನು ಉಳಿಸಬೇಕಾದ ಸಣ್ಣ ನೀರಾವರಿ ಅಧಿಕಾರಿಗಳಿಗೆ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ಕೆರೆಗಳನ್ನು ಮಾರಾಟಕ್ಕೆ ಇಟ್ಟಿರುವ ಅಧಿಕಾರಿಗಳಿಗೆ, ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ಕೆರೆಗಳನ್ನು ಒತ್ತುವರಿ ಮಾಡುತ್ತಿರುವ ನೋಡಿ ಕಣ್ಣು ಮುಚ್ಚಿಕೊಳ್ಳುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಆಡಳಿತಕ್ಕೆ, ಕೆರೆಗಳನ್ನು ಮುಚ್ಚುತ್ತಿರುವುದನ್ನು ಜಾಗಕ್ಕೆ ಬಂದು ನೋಡಿದಂತ ತಹಶೀಲ್ದಾರ್ ತಾಲೂಕು ಆಡಳಿತಕ್ಕೆ, ಕೆರೆಗಳ ಒತ್ತುವರಿಗೆ ಕುಮ್ಮಕ್ಕು ನೀಡುತ್ತಿರುವ ತಹಶೀಲ್ದಾರರಿಗೆ, ಕೆರೆಗಳ ಒತ್ತುವರಿಗೆ ಕುಮ್ಮಕ್ಕು ನೀಡುತ್ತಿರುವ ತಹಶೀಲ್ದಾರರಿಗೆ, ಕೆರೆಗಳಿಗೆ ಒತ್ತುವರಿ ಕುಮ್ಮಕ್ಕು ನೀಡುತ್ತಿರುವ ಕೋಲಾರ ತಹಶೀಲ್ದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ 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 ಉಳಿಸಿ, ರಕ್ಷಿಸಿ ರಕ್ಷಿಸಿ, ಭೂಗಳ್ಳರಿಂದ ನರಸಾಪುರ ಕೆರೆಯನ್ನು ರಕ್ಷಿಸಿ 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 ರಕ್ಷಿಸಿ, ಭೂಗಳ್ಳರಿಂದ ನರಸಾಪುರ ಕೆರೆಯನ್ನು ರಕ್ಷಿಸಿ ರಕ್ಷಿಸಿ, ಭೂಗಳ್ಳರಿಂದ ನರಸಾಪುರ ಕೆರೆ ಒತ್ತುವರಿಯನ್ನು ರಕ್ಷಿಸಿ ರಕ್ಷಿಸಿ
ರಕ್ಷಿಸಿ.